ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕಾಗಿ ಇವು ಒಂದು ಕಾಲ್ನಡಿಗೆ ಜಾಥಾ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಕೂಡಲೇ ಈ ಒಂದು ಏನು ಈ ಹೋರಾಟಕ್ಕೆ ಸ್ಪಂದಿಸಬೇಕು.
ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ.
ನೀವೇನ್ ಮಾಡಿದ್ದೀರಾ? ನಾನು ದಲಿತರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ಅಂಬೇಡ್ಕರ್ ಚಿಂತನೆ ಪರವಾಗಿದ್ದೀನಿ. ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ ನಾವು ಮಾಡಿದ್ದೇವೆ. ಡಿ ಕೆ ಶಿವಕುಮಾರ್ ಸಾಹೇಬ್ರು ಏನಾದ್ರೂ ಮುಖ್ಯಮಂತ್ರಿ ಆಗಿದ್ದಿದ್ರೆ ಇಷ್ಟೊತ್ತು ಕೆಲಸ ಆಗ್ಬಿಡ್ತಾ ಇತ್ತಣ್ಣ.
ಸರ್, ಇವತ್ತು ನಮಗೆ
ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನವನ್ನ ನೀಡಿದಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ ಪುತ್ಥಳಿಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಕಳೆದ ವರ್ಷ ಬೀದರ್ನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದ್ದ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮುರುಗೇಶ್ ಅವರು ಈ ಬಾರಿ ಕೋಲಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ವರೆಗೆ ಕಾಲ್ನಡಿಗೆ ಜಾಥಾವನ್ನ ಆರಂಭಿಸಿದ್ದಾರೆ. ಇವರಿಗೆ ಕೋಲಾರದಲ್ಲಿ ಅದ್ದೂರಿಯಾದಂತಹ ಸ್ವಾಗತ ಮತ್ತು ಜನ ಬೆಂಬಲ ವ್ಯಕ್ತವಾಗಿತ್ತು. ಇವರು ಕೋಲಾರದಿಂದ ಕಾಲ್ನಡಿಗೆಯಲ್ಲಿ ಬೆಂಗಳೂರಿನತ್ತ ಹೆಜ್ಜೆ ಹಾಕಿದ್ದರು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಇವರ ಕಾಲ್ನಡಿಗೆ ಜಾಥಾದ ವಿವರಣೆಗಳನ್ನ ಹಂಚಿಕೊಂಡರು.
ಏನ್ ಕಾಲ್ನಡಿಗೆ ಜಾಥಾ ಬೇಕಾಗಿತ್ತು ಅನ್ನೋದು ನಮ್ಗೊಂದು ಪ್ರಶ್ನೆ ಆಗಿದೆ. ದಯವಿಟ್ಟು ನೀವು ಅಡ್ಡಕ್ಕೆ ಹೋಗಬೇಡಿ. ನಾವು ನಮ್ಮ ಕಲ್ ಇಲ್ಲ ನಾವು
ಸರ್, ನಡೆಯೋದಲ್ಲ ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಸರ್, ಇವತ್ತು ಯೂನಿಫಾರ್ಮ್ ಹಾಕೊಂಡಿದ್ದೀರಂದ್ರೆ ಇವತ್ತು ನನ್ನ ತಂದೆ ಕೊಟ್ಟಿರತ್ತೆ ಭಿಕ್ಷೆಗಳು ನಮ್ಗೆಲ್ರಿಗೂ. ಯಾಕೆ ಸರ್ ನಮಗೆ ಸ್ಟ್ಯಾಚು ಬೇಡ? ನಾವು ಆರ್ ಎಸ್ ಎಸ್ ತರ ದೊಣ್ಣೆ ಹಿಡ್ಕೊಂಡ್ ಬರ್ತಾ ಇದೀವ, ಮಚ್ಚು ಹಿಡ್ಕೊಂಡ್ ಬರ್ತಾ ಇದೀವಿ, ಕುಡ್ಲು ಹಿಡ್ಕೊಂಡ್ ಬರ್ತಾ ಇದೀವ ಸರ್.
ನಾವು ಪೀಠಿಗೆ ತಗೊಂಡ್ಬರ್ತೇವೆ. ದಯವಿಟ್ಟು ನಮ್ಮನ್ನ ಬಿಡಿ.
ಇವತ್ತು ಯೂನಿಫಾರ್ಮ್ ಹಾಕಿದ್ರಲ್ಲ, ನನ್ನ ತಂದೆ ಕೊಟ್ಟಿರೋ ಭಿಕ್ಷೆ ಸರ್ ಇದು. ಯಾಕೆ ಸರ್ ನಮ್ಮನ್ನ ತಡಿತೀರಾ? ಇವತ್ತು ನಮಗೆ ಗೊತ್ತ.
ಸರ್, ಇವತ್ತು ನಮಗೆ ಅರಿವಿದೆ ಬಾಬಾ ಸಾಹೇಬ್ರದ್ದು. ನಮ್ಮ ಮಕ್ಳಿಗೆ ಅರಿವಿದ್ಯಾ? ಇಲ್ಲ. ಅದು ಪೊಲೀಸರು ನಮ್ಮ ಅಣ್ಣ
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತರನ್ನು ದಮನ ಮಾಡುತ್ತೆ.
ಧಿಕ್ಕಾರ, ಪೊಲೀಸವ್ರಿಗೆ ಧಿಕ್ಕಾರ, ಧಿಕ್ಕಾರ. ಏನ್ ಮಾಡ್ತೀರಾ? ನಮ್ಮ ಕೆಳಗಡೆ ಕೊಲೆ ಮಾಡ್ತೀರಾ? ನಿಮ್ಗೆ ತಾಕತ್ ಇದೆಯಾ?
ಆನಂತರ ಇವರು ಕಾಲ್ನಡಿಗೆಯಲ್ಲಿಯೇ ಕೋಲಾರದಿಂದ ಬೆಂಗಳೂರಿಗೆ ಆಗಮಿಸುತ್ತಿದ್ದರು. ಯಾವಾಗ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆಯ ಟೋಲ್ ದಾಟ್ತಾ ಇದ್ದಂತೆ ಇದು ಆಲಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿ, ನಗರದ ಪೊಲೀಸ್ ಕಮಿಷನರ್ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿ ಇವರನ್ನ ಬಂಧಿಸಲಾಗಿದೆ. ಬಂಧಿಸಿ ವಾಹನಗಳಲ್ಲಿ ಕರೆದೊಯ್ದು ಈ ಒಂದು ಹೋರಾಟಕ್ಕೆ ಅಡ್ಡಿಯನ್ನ ಪಡಿಸಿದ್ದಾರೆ. ಬಾಬಾ ಸಾಹೇಬರ ಪುತ್ಥಳಿ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರವಾದರೂ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ? ಈ ದೇಶಕ್ಕೆ ಸಂವಿಧಾನವನ್ನ ನೀಡಿದಂತ ಬಾಬಾ ಸಾಹೇಬರ ಪುತ್ಥಳಿ ನಿರ್ಮಾಣವನ್ನ ಆಗ್ರಹಿಸುವುದು ಕಾನೂನು ರೀತಿ ಅಪರಾಧವೇ? ಈ ಎಲ್ಲ ಪ್ರಶ್ನೆಗಳು ಕೂಡ ಉದ್ಭವವಾಗುತ್ತೆ. ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವೈಟ್ ಫೀಲ್ಡ್ ಮುರುಗೇಶ್ ಅವರ ಈ ಹೋರಾಟದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಎರಡನೇ ಹಂತದ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ ಕೋಲಾರ ನಚಿಕೇತನ ನಿಲಯದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಎರಡನೇ ಹಂತದ ಕಾಲ್ನಡಿಗೆ ಜಾಥಾ. ಉದ್ದೇಶ ನಮ್ಮ ರಾಜ್ಯದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕಾಗಿ ಇವು ಒಂದು ಕಾಲ್ನಡಿಗೆ ಜಾಥಾ.
ಇವತ್ತು ನಾವು ಯಾವ ದೇಶದಲ್ಲಿದ್ದೀರ ಅನ್ನೋದು ನಮ್ಮ ನಮಗೆ ಒಂದು ಪ್ರಶ್ನೆ ಇದೆ. ಯಾಕಂದ್ರೆ ಇವತ್ತು ನಾವು ಇವತ್ತು ನಮಗೆ ಸಂವಿಧಾನ ಕೊಟ್ಟಂತ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಒಂದು ಪುತ್ಥಳಿ ನಿರ್ಮಾಣಕ್ಕಾಗಿ ಒಂದು ಕಾಲ್ನಡಿಗೆ ಜಾ ಜಾಥಾ ಮಾಡ್ಬೇಕಾ ಅನ್ನೋದು ಒಂದು ನಮ್ಮಲ್ಲಿ ಒಂದು ಪ್ರಶ್ನೆ. ಯಾಕೆ ಮಾಡಬಾರ್ದು? ಇವತ್ತು ಆಯಾ ರಾಜ್ಯಗಳಲ್ಲಿ ಏನೋ ಆಂಧ್ರ ಪ್ರದೇಶ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಮಹಾರಾಷ್ಟ್ರ, ಇಂಥ ರಾಜ್ಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅತಿ ಎತ್ತರವಾಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ಏನು ಮಹಾರಾಷ್ಟ್ರ ಸರ್ಕಾರದವರು ನಾನೂರ ಐವತ್ತು ಅಡಿಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ, ಗುಜರಾತ್ ಸರ್ಕಾರದವರು ಏನು ಈಗಾಗಲೇ ನೂರ ಎಂಬತ್ತೆರಡು ಮೀಟರ್ಗಳ ಒಂದು ಎತ್ತರದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದು ಪುತ್ಥಳಿ ಐನೂರ ತೊಂಬತ್ತೇಳು ಅಡಿಗಳ ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಈ ದೇಶ ಏನಾದ್ರೂ ನಡೀತದೆ ಅಂದ್ರೆ ಅದು ನಮ್ಮ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಆ ಸಂವಿಧಾನದಲ್ಲಿ ಇವತ್ತೆಲ್ಲ ನಾವು ಬದುಕ್ತಾ ಇದ್ದೀರಿ. ಅಂತ ಒಂದು ಒಂದು ಒಬ್ಬ ನಾಯಕನನ್ನ ಒಂದು ಪುತ್ಥಳಿ ನಿರ್ಮಾಣ ಮಾಡ್ಲಿಕ್ಕೆ ನಾವು ಈ ಎರಡನೇ ಹಂತದ ಹೋರಾಟ ಮಾಡ್ಬೇಕಾ ಅನ್ನೋದು ಒಂದು ಪ್ರಶ್ನೆ. ಸರ್ಕಾರಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದ್ರೆ ಕೂಡ್ಲೆ ಈ ಒಂದು ಏನು ಈ ಹೋರಾಟಕ್ಕೆ ಸ್ಪಂದಿಸಬೇಕು. ಇವತ್ತು ಆಯಾ ರಾಜ್ಯಗಳಲ್ಲಿ ಏನೋ ದಲಿತರ ಪರವಾಗಿದ್ದೀನಿ, ಸಂವಿಧಾನ ಪರವಾಗಿದ್ದೀನಿ, ಆ ಅಂಬೇಡ್ಕರ್ ಪರವಾಗಿದ್ದೀನಿ ಅಂತ ಹೇಳಿಲ್ಲ. ಆದ್ರೆ ಅವ್ರು ಮಾಡಿ ತೋರಿಸಿದ್ದಾರೆ. ನೀವು ನೀವೇನ್ ಮಾಡಿದ್ದೀರಾ? ನಾನು ದಲಿತರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ಅಂಬೇಡ್ಕರ್ ಚಿಂತನೆ ಪರವಾಗಿದ್ದೀನಿ, ಏನೋ ಸಂವಿಧಾನ ಪರವಾಗಿದ್ದೀನಿ ಅಂತೇಳಿ ಸ್ವಾಮಿ ಮೂರು ವರ್ಷದಿಂದ ಸತತವಾಗಿ ಮನವಿಗಳು ಕೊಟ್ಕೊಂಡು ಬರ್ತಾ ಇದ್ದೀವಿ. ಏನು ಈ ವರ್ಷದಲ್ಲಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ನೀವು ಘೋಷಣೆ ಮಾಡಿದ್ದೀರಾ. ಘೋಷಣೆ ಬರೀ ಹೆಸರಿಗ ಇಲ್ಲ ವೋಟ್ ಬ್ಯಾಂಕ್ಗಾಗ ನೀವು ಮಾಡ್ತಾ ಇರೋದು? ಘೋಷಣೆ ಮಾಡಿ ಆರು ತಿಂಗಳು ಕಳೆದ್ರು ತಾವು ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ. ಹಂಗಾಗಿ ಈ ಸಂದರ್ಭದಲ್ಲಿ ನಾವು ಏನು ಹೇಳಲಿಕ್ಕೆ ಇಷ್ಟ, ಇದು ನಾವು ದೊಣ್ಣಗ್ಲೆತ್ಕೊಂಡ್ ಬರ್ತಾ ಇದ್ದೀರಾ, ನಾವ್ ಏನ್ ಕೇಳ್ತಾ ಇದ್ದೀರಿ? ದಲಿತರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ಸಂವಿಧಾನ ಪರವಾಗಿದ್ದೀನಿ ಅಂತ ಹೇಳಿದ್ರಲ್ಲ, ಎಲ್ಲಿ ಹೋದ್ರಿ ನೀವು? ಎಲ್ಲಿ ಹೋದ್ರಿ? ದಯವಿಟ್ಟು ಇದು ಒಂದು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀರಿ. ನೀವು ಏನೇ ತಡೆದ್ರು ನಾವು ಬರ್ತೇವೆ. ನಾವು ಕಾನೂನಿಗೆ ಗೌರವ ಕೊಡಂತ ವಂಶದವರು, ನಾವು ಅಂಬೇಡ್ಕರ್ ಅವರ ಮೊಮ್ಮಕ್ಕಳು. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಮಾಡಲ್ಲ. ಆದ್ರೆ ನಾವು ಸಂವಿಧಾನ ಶಾಂತಿಯುತವಾಗಿ ನಾವು ಕಾಲ್ನಡಿಗೆ ಮುಖಾಂತರವಾಗಿ ಈಗ ನಾವು ಜಾಥಾ ಮಾಡ್ಕೊಂಡೇ ಇದ್ದೀರಿ. ಸರ್ಕಾರ ಸುಮ್ಮನೆ ಘೋಷಣೆ ಮಾಡ್ತಾರೆ. ನಾವು ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ, ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ ನಾವು ಮಾಡಿದ್ದೇವೆ. ಉದ್ದೇಶ ಅಂಬೇಡ್ಕರ್ ಪುತ್ಥಳಿಗಾಗಿ ನಲವತ್ತೈದು ದಿನಗಳ ಕಾಲ್ನಡಿಗೆ ಬೇಕಾಗಿತ್ತ? ಮೊದಲನೇ ಹಂತದ ಹಂತದಲ್ಲಿ ನಲವತ್ತೈದು ದಿನ ಕಾಲ್ನಡಿಗೆ ಜಾಥಾ ಮಾಡಿ ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ ಮಾಡಿ ಸಾವಿನ ಮಧ್ಯದಲ್ಲಿ ಹೋರಾಟ ಮಾಡಿ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ನಾವು ಕೇಳಬೇಕಾ? ನಾವು ಯಾವ ರಾಜ್ಯದಲ್ಲಿದ್ದೀರಿ? ನೀವು ಮಾತೆತ್ತಿದ್ರೆ ನಾನು ದಲಿತರ ಪರವಾಗಿದ್ದೀನಿ, ನಾನು ಸಂವಿಧಾನದ ಪರವಾಗಿದ್ದೀನಿ, ನಾನು ಅಂಬೇಡ್ಕರ್ ಪರವಾಗಿ. ಎಲ್ಲಿದ್ದೀಯಾ? ಎಲ್ಲಿದ್ಯಾ ಸ್ವಾಮಿ? ಬಹುಶಃ D K Shivakumar D K Shivakumar ಸಾಹೇಬ್ರು ಏನಾದ್ರೂ ಮುಖ್ಯಮಂತ್ರಿ ಆಗಿದ್ದಿದ್ರೆ ಇಷ್ಟೊತ್ತು ಕೆಲಸ ಆಗ್ಬಿಡ್ತಾ ಇತ್ತಣ್ಣ. ಅಣ್ಣ, ಡಿ ಕೆ ಶಿವಕುಮಾರ್ ಸಾಹೇಬ್ರು ನಾನು ದಲಿತರ ಪರವಾಗಿದ್ದೀನಿ, ಅವ್ರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿ ಹೇಳಲ್ಲ, ಅವ್ರ ಕೆಲಸ ಮಾಡಿ ತೋರಿಸ್ತಾರೆ. ನೀನು ಬೊಗಳೇ ಬಿಡ್ತಾ ಇದೆಯಲ್ಲ ಸ್ವಾಮಿ, ಸಂವಿಧಾನದ ಪರವಾಗಿದ್ದೀನ, ನಾನು ಅಹಿಂದ ನಾಯಕ. ಎಲ್ಲಿದ್ದೆ ಅಹಿಂದ ನಾಯಕ? ಮತ್ತೆ ಮೂರು ವರ್ಷದಿಂದ ಮನವಿಗಳು ಕೊಡ್ತಾನೆ ಇದ್ದೀರಿ. ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ, ರಾಜ್ಯದ ಇತಿಹಾಸ ಅಲ್ಲ, ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಕಾಲ್ನಡಿಗೆ ಜಾಥಾ ಮಾಡಿದ್ದೀವಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಆಯ್ತಾ? ಇದು ಎರಡನೇ ಕಾಲ್ನಡಿಗೆ ಜಾಥಾ ಮಾಡ್ತಾ ಇದ್ರಿ, ಬೇಕಿತ್ತ? ಆ ನೀನ್ ಎಲ್ಲಿ ದಲಿತರ ಪರವಾಗಿದ್ದೀಯಾ? ನೀನ್ ಎಲ್ಲಿ ಅಂಬೇಡ್ಕರ್ ಪರವಾಗಿದ್ದೀಯಾ? ಎಲ್ಲಿ ಸಂವಿಧಾನದ ಪರವಾಗಿದ್ದೀಯಾ? ನಾವೇ ತಾವು ಪ್ರಶ್ನೆ ಮಾಡ್ಕೊಳ್ಳಿ.
ಹೌದು, ಕಳೆದ ವರ್ಷ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವೈಟ್ ಫೀಲ್ಡ್ ಮುರುಗೇಶ್ ಅವರು ಬೀದರ್ನಿಂದ ಬೆಂಗಳೂರಿಗೆ ಕಾಲ್ನಡಿಗೆ ಜಾಥಾವನ್ನ ನಡೆಸಿದ್ದರು. ಎಲ್ಲ ಜಿಲ್ಲೆಗಳ ಮುಖಾಂತರ ಇಡೀ karnataka ದಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾ ಬೆಂಗಳೂರಿಗೆ ಆಗಮಿಸಿದ್ದಂತ ಆ ಒಂದು ದೃಶ್ಯಗಳ ಒಂದು ಮೆಲುಕು ಹಾಕೋಣ ಬನ್ನಿ. ಒಟ್ನಲ್ಲಿ ಹೋರಾಟಗಳನ್ನ ಹತ್ತಿಕ್ಕುವಂತ ಪೊಲೀಸ್ನವರು, ರಾಜ್ಯ ಸರ್ಕಾರ ಬಾಬಾ ಸಾಹೇಬರ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿ ಇರುವುದಾದರೂ ಏನು, ಅಥವಾ ಯಾರಾದ್ರೂ ಈ ಒಂದು ಪುತ್ಥಳಿ ನಿರ್ಮಾಣ ಆಗ್ಬಾರ್ದು ಅಂತೇಳಿ ಅಡ್ಡ ಹಾಕಿದ್ದಾರೆ, ಅದ್ಯಾವುದು ಇಲ್ಲ. ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಬಾಬಾ ಸಾಹೇಬರ ಪುತ್ಥಳಿ ಇನ್ನು ನಿರ್ಮಾಣವಾಗಿಲ್ಲ. ಈಗಲಾದ್ರೂ ಇಂತಹ ಹೋರಾಟಗಳಿಗೆ ಮುಂದೆ ಭುಗಿಲೇಳುವ ಮುಂಚೆಯೇ ಈ ಒಂದು ಬಾಬಾ ಸಾಹೇಬರ ಪುತ್ಥಳಿಯನ್ನ ನಿರ್ಮಾಣ ಮಾಡ್ತಾರ ಅಂತೇಳಿ ಕಾಲವೇ ನಿರ್ಧರಿಸಲಿದೆ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತರನ್ನು ದಮನ ಮಾಡುತ್ತ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.